ನಾ ಕಾಣಲೋಕವನ್ನು ಕಾಣೋದು ಯಾರು, ನಾ ಕಾಣಲೋಕವನ್ನು ಕಾಣೋದು ಯಾರು, ಹೇಳುವೆಯಾ ನೀ ಓ ಇಬ್ಬನಿಯೇ, ಮೆಲ್ಲಗೆ ಹೇಳು ಓ ಮಲ್ಲಿಗೆ, ನನ್ನ ಕಾಣ ಭೂಮಿ ತಾಯೆ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು, ಬಾನಾಡಿಯ ತುಂಬ ನಾಡಿ ಬದುಕಿರಲೇಬೇಕು, ನಾ ಕಾಣಲೋಕವನ್ನು ಕಾಣೋದು ಯಾರು. ನಮ್ಮೂರ ಸಾಕಾಗಿ ಹೋಗ್ಬಿಡ್ತವ ಮಾರಾಯ. ಅಲ್ಲ, ನನಗೆ ಅಪ್ಪ ಅವ್ವ ಯಾರೂ ಇಲ್ಲ. ಅಲ್ಲಿ ಇಲ್ಲಿ ಚಾದ ಅಂಗಡಿ ದುಡ್ಕೊಂಡು ತಿಂತಿದ್ದೆ. ನಾ ಮದುವೆ ವಯಸ್ಸಿಗೆ ಬಂದು ನೀವು ಮದುವೆ ಮಾಡ್ರೋ ಮಕ್ಕಳು ಅಂತಂದ್ರೆ ಒಬ್ರು ಮದುವೆ ಮಾಡಕ್ಕೆ ಒಲ್ಲೆ ಅಂತಾರೆ. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಅವ್ರಿಗೆ ಸಹಿತ ಗೊತ್ತಾಗೈತೆ. ಅಲ್ಲ, ನಿಂದ ಆಸ್ತಿ ಪಾಸ್ತಿ ಇಲ್ಲ, ನಮ್ಮ ಮಕ್ಕಳನ್ನ ಕೊಟ್ಟೇನು ಹಗೆದ ಹಾಕು ನಾ ಮಂಗ್ಯಾನ ಮಗ ನಡಿಲೇ ಅಂತಾರ. ಅಲ್ಲೋ, ನಾ ದುಡ್ದು ಹಾಕ್ತಾರಲ್ಲ, ನಿಮ್ಗೆ ಯಾಕೆ ಚಿಂತೆ ಅಂತಂದ್ರೆ, ಮೊದಲು ನೀ ತಿನ್ನಕಲಿ ಮಗ, ನಾ ಹೆಂಡ್ರಿ ಹಾಕೋದು ಆಮೇಲೆ ಆತು ಅಂತಂದ್ರು. ಅದಕ್ಕೆ ನಮ್ಮೂರ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿತ್ತು. ಅದಕ್ಕೆ ಈ ಊರು ಬೇಡ, ನಮ್ಮೂರು ಬಿಟ್ಟು ಬೇರೆ ಊರು ಹೋಗೋಣ ಅಂತಂದು ಈ ಊರಿಗೆ ಬಂದೀನಿ. ಇಲ್ಲೇ ಎಲ್ಲರ ಬಾಡಿಗೆ ಮನೆ ಹಿಡಿದು ಕೆಲಸ ಹಿಡಿಬೇಕಂತೀನಿ. ಬೆಳಗಿಂದ ಹಿಡಕತ್ತೀನಿ, ಒಂದು ಬಾಡಿಗೆ ಮನೆನ ಸಿಗವಲ್ಲು. ನನಗನ್ಸುತ್ತೆ ಈ ಊರ ಮಂದಿ ನೋಡಿ ಮನೆ ಕಟ್ಸ್ಯಾರ, ಮನೆ ಕಟ್ಟಿಸಿ ಮಂದಿನ ಹೋಗಿಸ್ಯಾರ, ಒಂದು ಗೊತ್ತಾಗಲ್ಲ. ಒಬ್ರು ಅವ್ವಾ ಈ ಕಡೆ ಒಬ್ರು ಯಾರ ಬರತ್ತಾರಲ್ಲ ಮೇಡಮ್ ಅವ್ರ, ಬರ್ಲಿ, ಅವ್ರನ್ನ ಕೇಳಿ ತಿಳ್ಕೊಂಡು ಹೋದ್ರಾತ. ನೀ ಯಾರ ಯಾವ ಊರ, ನೀ ಯಾರ ಯಾವ ತಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे। ನೀ ಯಾರ ಯಾವ ಊರ ಊರ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಮನಸಾರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ, ನಮ್ದ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ, ನಮ್ದ ಎದೆಯಾಗಿ ನಿಂತೈತಿ. ನಡುವೂರಾಗ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸಾರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ, ನಿಂದ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ, ನಿಂದ ಎದೆಯಾಗಿ.
ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿ ಬಾ ಪಂಕಜವ್ವ, ಸುಮ್ ಸುಮ್ ಕಾಯ ಅಂದ್ರೆ ಕರ್ನ ಐತಿ ಅಲ್ಲ ಯವ್ವ. ಬಿದ್ದೆ ನೀರೈತ್ರಿ ಮೇಡಮ್, ನೀರೈತ್ರಿ.
ಏ ನಿನಗೆ ಹೋಗೋದು ಹೋಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದು ಹೋಗ್ಲಿ. ಏ ನಿನಗ್ ಕಣ್ಣಾಗಿ ಎಮ್ಗೆಮ್ಮಿ ಪತ್ತ ಪತ್ತ ಹೇಳಿ. ಏ ಕಣ್ಣಿಗೆ ಕಾಣಿಸ್ತಾವ ನಿನಗ?
ಹಲೋ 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 ಮೇಡಮ್ ಅವ್ರ, ನೀವು ಸುಮ್ಮನೆ ಗಡರ್ ದಂಡಿ ಬಿದ್ರೆ ನನಗೆ ಬೇಯಾಕತ್ತಿರ, ನಾ ಹೆಂಗ್ ಮಾಡ್ಲಿ? ನಾ ರೋಡಿಗೆ ನಿಂತು ಈ ಕಡೆ ಸೈಡಿಗೆ ನಿಂತಿದ್ದೆ, ನೀವೇ ಬಂದು ಹಾದ್ರಿ. ಅಲ್ರಿ ಮೇಡಮ್ ಅವ್ರ, ನಾ ಯಾವ್ದೊಂದು ರಾವ್ನೆ ಹೊಂಟಿದ್ದೆ, ನೀವು ಬಂದಿದ್ದು ನೋಡ್ಲಿಲ್ಲ, ಹಾದೆ. I am sorry.
ಏ ಹಂಗ ಮೈ ಮ್ಯಾಗ ಬರಕತ್ತಿಯಲ್ಲ.
ಹಂಗ ಏನ್ರಿ ಮೇಡಮ್ ಅವ್ರ, ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆಗ್ಬಿಡ್ತು ಬಿಡ್ರಿ. ಮೇಡಮ್ ಅವ್ರ, ನೀವು ಇದ ಊರವ್ರ ಅನ್ರಿ?
ಹಾ ನಾವ್ ಇದಾವ್ರವ್ರ. ಯಾಕ?
ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಏ ಎದಕ್ರಿ?
ಈ ಊರಾಗ ಒಂದು ಬಾಡಿಗೆ ಮನಿ ಬೇಕಾಗೈತಿ, ಇಲ್ಲಿ ಎಲ್ರ ಬಾಡಿಗೆ ಮನಿ ಸಿಗ್ತಾವ ಗೊತ್ತ ನಿಮ್ಗ?
ಅಲ್ಲ ಹಿಂಗ ನಿತ್ರ ಅಲ್ಲಿ ಇಲ್ಲಿ ಹುಡುಗ್ಯಾರ್ಗ ಆದ್ರ ಬಾಡಿಗೆ ಮನೆ ಸಿಗ್ತಾವನ?
ಮತ್ರಿ?
ಹೋಗ್ಪ ಅಲ್ಲ ಓಣಿ ಓಣಿ ಗಲ್ಲಿ ಗಲ್ಲಿ ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಮನಿ ಖಾಲಿ ಇದೆ ಅಂತ.
ಹಾ ಹಾಂ ರೀ.
ಮನಿ ಮುಂದೆ ಹೋಗದ್ರ ಹಿಂದಕ್ ಹೋಗ್ಬೇಕ.
ಯಾಕ್ರಿ?
ಬಚ್ಚಲ್ ಮೋರಿ ಯಾವ್ದು ಒಣಗಿರ್ತೈತೆ ಆ ಮನೆ ಖಾಲಿ ಇರ್ತೈತಿ.
ಹಾ ವಾ, ನೀವು ಹೇಳ್ದಂಗ ನಾನು ಮಗ ಮುಂದಲ್ರಿ ಹಿಂದೆ ಸಹಿತ ಅಡ್ಡಾಡಿದೆ. ಆದ್ರೆ ನೀವು ಹೇಳ್ದಂಗ ಬೋರ್ಡು ಒಂದ್ ಕಡೆ ಬರ್ದೈತ್ರಿ, ಅದು ಎಂಟನೇ ಗಲ್ಯಾಗ ಮಾಡಿ ಮ್ಯಾಲೆ ಬರ್ದಿತ್ತು, ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಿತ್ತು ಅದು.
ಏನಂತ್ರಿ ಏನಂತ್ರಿ?
ಅಲ್ರಿ ಮೇಡಮ್ ಅವರ, ವಿಚಾರ ಮಾಡ್ರಿ, ನೀವು ಹೆಂಗ್ ಗಾಬರಿ ಆದ್ರಲ್ಲ, ನಾನು ಹಂಗ ಅದೇ. ಇನ್ನೂ ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಪೆಂಡಾಲ್ ಬಾಡಿಗೆ ಕೊಡ್ತಾರ, ಥಿಯೇಟರ್ ಬಾಡಿಗೆ ಕೊಡ್ತಾರ, ಪ್ಯಾಡ್ ಕೆಟ್ಟತ್ರಿ ಒಟ್ಟ ಬರವಾಲ್ತು ಅಂತಂದ್ರೆ ಬೇರೆ ಪ್ಯಾಡ್ ತರಕ ಬಾಡಿಗೆ ಕೊಡ್ತಾರ. ಅದನ್ನೆಲ್ಲ ಬಿಟ್ಟು ಹೋಗಿ ಹೋಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರ್ದಾರಲ್ಲ, ಮಗಳನ್ನ ಹೆಂಗ್ ಕೊಡ್ತಾನೆ ಇವ? ತಾಸು ಗಂಟ್ಲೆ ಕೊಡ್ತಾನೋ, ಏನು ಎರಡು ದಿವ್ಸ ಗಂಟ್ಲೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೆ, ಏನು ವರ್ಷ ಗಂಟ್ಲೆ ಕೊಡ್ತಾನೆ ಇವ ಅಂತಂದು ನಾನು ಐದು ವರ್ಷಕ್ಕೆ ಗುತ್ತಿಗೆ ಹಾಯ್ಬೇಕಂತದ್ ಮ್ಯಾಲ ಬಿಟ್ಟು ಯಾ ತಳಗ್ ಬಡದ್ಯಾ ಬಾಗ್ಲಾ ರೀ ತೆಗಿತ್ ನೋಡ್ರಿ ಬಾಗ್ಲಾ.
ಆ ಏ ಹಾ
ಅವನವ್ನು ಯಾರೋ ಬರ್ತಾರಂತ ಬಾಯಿ ತೆಗೆದು ನಾನು ನೋಡ್ತೀನಿ, ಕುಡ್ಡು ನನ್ನ ಮಗ ಆರವ ಬಾಗ್ಲ ಬಡ್ದಾವ ಹಾ ಅಂದವ. ಎಣ್ಣ ನನ್ನ ಕಣ್ಣ ಕಾಣಂಗಿಲ್ಲ ಅಂತ ಓಡಿ ಬಂದ್ಬಿಟ್ಟೆ. ಹಂಗ ಬರ್ತಾನ್ರಿ, ಮಗಳನ್ನು ಬಾಡಿಗೆ ಕೊಡೋದಂತ ಬರ್ದಾನವ.
ಏ ಹಂಗ ಬರ್ದಿರಕಿಲ್ ನೋಡ್ರಿ ಅದು.
ಹೆಂಗ್ರಿ? ಅಯ್ಯ ಅದು ನಾವು ನಾಲ್ಕೈದು ಮಂದಿ ಕೂಡಿ ಓದಿವ್ರಿ ಅದನ್ನ, ಅದು ಮಗಳಂತ ಐತ್ರಿ ಅದು.
ಏ ಹೋಗ್ರಿ. ಏ ಹಂಗ ಬರ್ದಿರಕಿಲ್ರಿ, ಬ್ಯಾರೆ ಏನಾರ ಬರ್ದಿರ್ಬೇಕ್ರಿ, ನೀವು ಮಿಸ್ಟೇಕ್ ಮಾಡ್ಕೊಂಡಿರ್ಬೇಕ್ರಿ ಅದನ್ನ.
ಯಾಕ್ರಿ ನೋಡ್ರಿ, ಅದು ಮಗಳಂತ ಬದ್ಲಿ ಮನಿ ಅಂತ ಬರ್ದ್ರೆ ನಾವ್ ಏನ್ರ ವಿಚಾರ ಮಾಡ್ತಿದ್ವಿ, ಅಲ್ಲಿ ಮಗಳ ಬರ್ದಾನವ.
ಮಗಳು ಬರ್ದಿರಾಕಿಲ್ ನೋಡ್ರಿ.
ಮತ್ತ ಅದನ್ನ ಹೇಳ್ರೆ ನಿಮ್ಮ ಕಾಲಿಗರ ಬೀಳ್ಯ.
ಹಂಗಲ್ರಿ ಅದು. ನೀವು ಯಾವ ಮನಿಗ್ ಹೋಗಿದ್ರಿ?
ಅದು ಎಂಟನೇ ಗಲ್ಯಾಗ, ಎಂಟನೇ ವಾರ್ಡ್ನ್ಯಾಗ, ಎಂಟನೇ ಮ್ಯಾಲಿನ ಮನಿ ರೀ.
ಮ್ಯಾಗಿನ ಮನಿ.
ಹ್ಞೂ, ಮ್ಯಾಗಲ ಮನಿ ಐತ್ರಿ.
ಆ ಮನ್ಯಾಗ ಯಾರಿದ್ರಿ?
ಆ ಮುದುಕಿದ್ರಿ ಒಬ್ಬ, ಕಣ್ ಕಾಣ್ತಿದ್ದಿಲ್ಲ, ಹಂಗ ಅಡ್ಡಾಡ್ಕೋತ ಬಂದವ. ಚಸ್ಮಾ ತೆಗೆದಿಟ್ಟಿದ್ದ, ಏನೋ ಗುರ್ತಾಗಿಲ್ಲ ಅವ ನನಗೆ. ಕುಡ್ಡದ ಕುಡ್ಡದ.
ಓಹೋ ಹೋ, ಆ ಮನೆಗ್ ಹೋಗಿರೇನ್ರಿ?
ಹ್ಞೂ ರೀ, ಅದ ಮನಿ ರೀ.
ಆ ಮನಿ ನಮ್ದರಿ.
ಯಪ್ಪೋನವಲ್ಲೇ what A coincidence madam. ನೀವು ನೀರಾಗಿ ಬೀಳೋದಲ್ಲ, ನನ್ನ ಸಹಿತ ನೀರಾಗಿ ಬೆಳೆಸ್ಬಿಟ್ರಲ್ಲ ಮೇಡಮ್. ಆದ್ರೆ ನಾ ವರ್ಷ ಒಳಗೆ ಬರಂಗಿಲ್ಲ, ನೀವು ಹಂಗ ಚಾಕ್ ನಿಂತೀರಿ ಹಿಂಗ ಹಂಗ. ಮೇಡಮ್ ಅವ್ರ, ಅದು ನಿಮ್ಮದ ಮನಿ ಏನ್ರಿ?
ಹೌದ್ರಿ, ಅದ್ ನಮ್ದ ಮನೆ ರೀ.
ಹೆಂಗಾರ ಮಾಡಿ ಆ ಮನಿ ಬಾಡಿಗೆ ಕೊಡ್ಸ್ರಪ್ಪ, ನಿಮ್ಮ ಕೈ ಮುಗಿತೀನಿ.
ಏ ನಮ್ಮ ಅಪ್ಪಗೆ ಹೇಳಿ ಕೊಡ್ಸಿ ಬಿಡ್ತೀನ್ರಿ.
ಏ ಭಾಳ ಚಲೋ ಆಗತ್ರಿಪ್ಪ ಮಾರಾಯ.
ಅಂದಂಗ ನೀವು ಏನ್ ಕೆಲಸ ಮಾಡ್ತೀರಿ ಗೊತ್ತಾಗ್ಲಿಲ್ಲ.
ಏ ನಾವೇನು ಹಡಿಬಿ ತಿರುಗ್ತೀರಿ ಕಾ ಸರಿ ಏನು ಮರ, ಈ ಹುಡುಗಿ ಹೆಂಗೆ ಹೇಳುದು ಅದನ್ನ? ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಅದೇನಿ, ಕನ್ನಡ ಕನ್ನಡ ಶಾಲಿ ಮಾಸ್ತರ್.
ಓ, ನೀವು ಮಾಸ್ತರ್ದಿರಾ?
ಹ್ಞೂ, ನಾವು ಮಾಸ್ತರ್ ಅದೇವ್ರಿ ಮೇಡಮ್.
ಹೋಗ್ಲಿ, ನೀವು ಎಷ್ಟು ಮಂದಿ ಕಲ್ಸಿರಿ?
ನೋಡ್ರಿ, ನಾವು ಇಡೀ ದಿವಸ ನಮ್ಮ ಊರಾಗಿದ್ದಾಗ ಹುಡುಗರಿಗೆ ಎಟ್ಟ ಕಲಿಸ್ತಿದ್ದಿಲ್ರಿ ನಾವು.
ಹ್ಞೂನ್ರಿ
ಅಲ್ಲಿ ಸಹಿಸ್ಲಾರ್ದ ನಮ್ಮ ಸರ್ಕಾರದವರು ಮಾಸ್ತರ್ಗಳು ಹೆಡ್ ಮಾಸ್ಟರ್ ಎಲ್ಲ ಸೇರಿಸಿ, ನೀ ಗಂಡ್ಮಕ್ಳು ಕಲ್ಸಕ್ಕೆ ಅನ್ಲಾಯಕ ನನ್ನ ಮಗ ಅದಿಯಪ್ಪ, ಬ್ಯಾರೆ ಊರಿಗೆ ಹೋಗಿ ಹೆಣ್ಮಕ್ಳಿಗೆ ಕಲಿಸು ಅಂತ ಹೇಳ್ರೆ, ಅದಕ್ಕೆ ಈ ಊರಿಗೆ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಹೇಳಿ ಕಲ್ಸಕ ಬಂದೀನಿ
ಹ್ಞೂನ್ರಿ. ಆ ಆಹಾ, ನಿಮ್ಮ ಕೈಯಾಗ ಕಲ್ತವ್ರು ಎಷ್ಟು ಮಂದಿ ಮುಂದೆ ಬಂದಿರ್ಬೇಕು ಆ ದೇವ್ರಿಗೆ ಗೊತ್ತ್ರಿ.
ಲೆಕ್ಕನ ಇಲ್ರಿ ಅದು. ಈಗ ನಾ ಹೇಳ್ತೀನಿ ಕೇಳ್ರಿ, ನನ್ನ ಕಡೆ ಕಲ್ತವ್ರು ಎಲ್ಲೆಲ್ಲಾರು ಗುರ್ತನ್ರಿ.
ಹ್ಞೂನ್ರಿ.
ನೀವು ಬೇಕಾದ್ರೆ ಹಿಂಗ ಹೋರಿ, ಸುಮ್ಮ ಮಾತ್ರೆ ಮುಂದೆ ಅಂದೆ ಹಂಗ.
ಓ ಹಿಂಗಂದ್ರ
ಹಾ, ಬಬ್ಲೇಶ್ವರ್ಗೆ ಹೋರಿ, ಸೈಡಿಗೆ ಆಮ್ಲೆಟ್ ಅಂಗಡಿ ಎಲ್ಲ ಹಚ್ಚಾರಲ್ಲ, ನನ್ನ ಕಡೆ ಕಲ್ತವ್ರಿ ಅವ್ರು. ಆ ಕಡೆ ಎಲ್ಲ ಬಿಡ್ರಿ ನೀವು, ಬೆಲ್ಲದ ಚಾ ಮಾಡ್ತಾರಲ್ಲ ಎಲ್ಲ ನಮ್ಮವ್ರು ಅವರು.
ಅವ್ರೆಲ್ಲ ನಿಮ್ಮವ್ರ ರೀ?
ಅಷ್ಟ ಯಾಕ್ರಿ, ಕ್ರಷರಿಗೆ ಹೂವಿನ ಮಾಲೆ ಹಾಕೊಂಡು ಎಲ್ಲರೂ ಅದ್ರೊಳಗೆ ಕೂತು ಬರ್ತಾರಲ್ಲ, ಅವೆಲ್ಲ ನಮ್ಮವ್ರೇ ಹುಡುಗರು.
ಹಾ, ಒಬ್ಬೊಬ್ಬ ಹಂಗಾದ್ರೆ ನೀವು ಭಾಳ ಮಂದಿಗೆ ಕಲ್ಸಿರಿ ನೀವು.
ಏ ಅಲ್ಲೆಲ್ಲ ಕಲಿಸಿನ್ರಿ. ಈಗ ಇಲ್ಲಿ ಬಂದಿನ್ರಿ, ಹೆಣ್ಮಕ್ಳು ಮುಂದೆ ತರ್ಬೇಕಂತ ಬಂದಿನಿ ನಾನು. ಹೆಣ್ಮಕ್ಳು ಕಲಿಸ್ಬ್ರಿ ಏನ್ರಿ, ನನ್ನ ಕೈಯಾಗ ಸಿಕ್ಕ್ರಿ ಹೆಣ್ಮಕ್ಳು ಮೂರು ತಿಂಗಳದಾಗ ಮುಂದೆ,
ಮೂರ್ ತಿಂಗಳದಾಗ ಮುಂದೆ ತರ್ತೀರ ನೀವು?
ಎರಡೂವರೆ ತಿಂಗಳದಾಗೂ ಬಂದ್ರು ಬಂದ ಬಿಡ್ತೀರಿ, ಹೇಳಕ್ ಬರಂಗಿಲ್ಲ. ಆದ್ರೆ ಅದು ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತೆ ಅದು, ಅದ್ರ ಸಂಬಂಧ. ಹಾ ರೀ, ಯಾಕ್ರಿ ನೀವು ಯಾಕೆ ನಾನ್ಸಕತ್ರಿ?
ಆದ್ರೂ ನಾನು ಅಲ್ರಿ, ನಾನು ಸಾಲಿ ಕಲಿಬೇಕಂತ ಆಸೆ ಇತ್ರಿ ಕರೆ.
ಏ ಮತ್ತೆ ಕಲಿಬೇಕಾಗಿತ್ತಿರಲ್ಲ, ಕಲೀಲಿ ಯಾಕೆ ನೀವ?
ಯಾ ಹೋಗ್ರಿ, ಕಲಿ ವಯಸ್ಸಿನ್ಯಾಗ ಕಲ್ತಿಲ್ರಿ, ಇನ್ ಎಲ್ಲಿ ಕಲೀಲ್ರಿ ಅಂತ.
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ನಾ ಹೇಳ್ಕೊಡು ಪಾಠ ಈ ವಯಸ್ಸಿಗೆ ಬರೋಬ್ಬರಿ ಐತದು.
ಬರೋಬ್ಬರಿ ಐತ್ರಿ?
ಹೌದು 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 ಹೌದು, ನಾ ಗ್ಯಾರಂಟಿ ಹೇಳ್ತೀನಿ ರೀ, ದೀಪದ ಮುಂದೆ ನಿಂತೀನಿ, ಸುಳ್ಳು ಹೇಳಂಗಿಲ್ಲ.
ಹ್ಞೂನ್ರಿ
ಎಕ್ಸ್ಟ್ರಾ ಮಾತಾಡ್ರೋ ಚಿಂತಿಲ್ಲ, ನಿಮ್ ಕೂಡ ಮಾತಾಡ್ತೀನಿ ನಾನು.
ಹ್ಞೂನ್ರಿ.
ನಿಮ್ಮನ್ನ ಮೂರು ತಿಂಗಳದಾಗ ಮುಂದೆ ತರ್ತೀನಿ ನಾನು.
ಅಯ್ಯೋ, ನೀವು ಮೂರ್ ತಿಂಗಳದಾಗ ಮುಂದ್ ತರ ಇದ್ರ ನಾಲ್ಕು ಮಂದಿ ನೀವು ಕರ್ಕೊಂಡ್ ಬರ್ತೀನಿ ನಾನು.
ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿವ ಪಂಕಜವ್ವ
ಯಾಕ್ರಿ?
ಶಿರೋಳ್ ಲಕ್ಷ್ಮವ್ವ, ನೀನು ಒಬ್ಬಕ್ಕಿಂತ ತರ್ಬೇಕಾರ ರಗಡಾಗತ್ತೆ ನನಗ. ಇನ್ನು ನಿನ್ನಂಥವ್ರು ನಾಲ್ಕು ಮಂದಿ ಕರ್ಕೊಂಡ್ ಬಂದಿ ಅಂದ್ರೆ ನಾ ಗೋಟಗಾಲಿ ಹೊಡ್ಬೇಕಾಗತ್ತೆ. ಮೊದಲ ನೀವು ಮುಂದೆ ಬರ್ರಿ, ನೀವು ಮುಂದೆ ಬಂದಿದ್ದು ಗ್ಯಾರಂಟಿ ಆದ್ರೆ ಅವ್ರನ್ನ ಕರ್ಕೊಂಬರುವ.
ಹ್ಞೂನ್ರಿ. ಆ ಮತ್ತೆ ಎಷ್ಟು ಗಂಟೆಗೆ ಬರ್ಬೇಕಂತ ಗೊತ್ತಾಗ್ಲಿಲ್ಲ.
ಏ ನಾ ಏನು ಹೇಳ್ಬೇಕು ನಿಮ್ಗೆ? ಹಾಂ, ನೈನ್ ತರ್ಟಿಗೆ ಬಂದ್ಬಿಡ್ರಿ.
ಯಾ ನಮ್ಮನ್ಯಾಗ ನಾಯಿ ತಾಟದು ಯಾ ಏನಿಲ್ಲ ಬಿಡ್ರಿ.
ಇಲ್ಲ ಬೆಕ್ಕಿ ಕುಡಿಸೋದು ಹಾಲಿನ ಬಟ್ಲ ಐತಿಲ್ಲ, ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡು, ಬೇಕು ಹೋಗಿ ನಿಮ್ಮ ಹೆಸರ್ಲೆ.
ಏ ಬಟ್ಲ್ ಐತ್ರಿ, ಬಟ್ಲ್ ಐತಿ.
ಏ ನಿಮ್ಮ ನೈನ್ ತರ್ಟಿ ಅಲ್ರಿ, ನೈನ್ ಒಂಬತ್ತುವರೆಗೆ.
ಓ ಒಂಬತ್ತುವರೆಗೆ, ಬೆಳಗ್ಗೆ ಬೆಳಗ್ಗೆ ಒಂಬತ್ತುವರೆಗೆ.
ಬೆಳಿಗ್ಗೆ ಬಂದು ಅಲ್ಲಿ ಏನು ಮಾಡ್ತೀವಿ ಚಿಗವ್ವ?
ಹ್ಞೂ
ರಾತ್ರಿ ಬಾರವಿ.
ಓ, ರಾತ್ರಿನ ಬರ್ಬೇಕೇನ್ರಿ?
ಹೌದು ಹೌದ್ರಿ, ಯಾಕಂದ್ರೆ ಅಲ್ಲೆಲ್ಲ ಕಲಿಸಿರ್ತೀನಿ ನಾನು, ಸುಸ್ತಾಗಿರತ್ತಿ. ಊಟ ಗೀಟ ಮಾಡಿ ಒಂಬತ್ತು ಗಂಟೆ ಮೇಲೆ ನಿಮ್ಗೆ ಚಾಲೂ ಮಾಡಿದ್ರೆ ಕರೆಕ್ಟ್ ಆಕತಿ.
ಆಯ್ತ್ರಿ, ನೀವ್ ಎಷ್ಟಕ್ ಬಾ ಅಂತಿರ್ಲ ನಾ ಅಷ್ಟಕ್ಕ ಬರ್ತೀನ್ರಿ.
ಹಾ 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 ಮೇಡಮ್ ಅವರ, ನನ್ನ ಬಗ್ಗೆ ನಿಮ್ಗೇನು ಅನಿಸಿಕೆ ಅನಿಸುತ್ತ?
ಆದ್ರ ನಮಗೂ ನಿನ್ನಂತವ್ರು ನೋಡಿದ್ರ ಭಾಳ ದಿನದಿಂದ ಆಸೆ ಇತ್ರಿ, ಇಂಥ ಮಾಸ್ತರ್ನ ನಮ್ಮ ಮದ್ವೆ ಮಾಡ್ಕೋಬೇಕು ಅಂತೇಳಿ, ನಾ ಲವ್ ಮಾಡ್ಕೋಬೇಕು ಅಂತ ಆಸೆ ಇತ್ರಿ.
ಏನಂತ್ರಿ? ಯಪ್ಪೋ, ಈಗ ಹ್ಞೂ ಅಂದ್ಬಿಟ್ರಿ. ಏ ಮಾಡೇ ಬಿಟ್ರಲ್ಲಿ ಈಗ. ನಾ ಬಿಡುದು ನಿಮ್ಮನ್ನ ಏನೋ ಕಾರಣ ಚಿತ್ರ ಸರ್ ಕಡೆ ಒಂದು ಹಾಡು ಹಾಡಿಸಿ ನಾನು ಡ್ಯಾನ್ಸ್ ಮಾಡೋಣ ಈಗ ಬರೇ.
ಹೊಡಿ ಹೊಡಿ
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರ್ದರ ಬಾಚನ್ಯ, ಚಾಚನ್ ಮರ್ತಿನ್ನ ಕರ್ದರ ಬಾಚನ್ಯ, ಲೇ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚನ್ ಮರ್ತಿನ್ನ ಕರ್ದರ ಬಾಚನ್ಯ, ಚಾಚನ್ ಮರ್ತಿನ್ನ ಕರ್ದರ ಬಾಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೊಡಿ ಹೊಡಿ.
ಹಿಂದೆ ಬಂದ್ರ ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ ನನ್ಗ ಎದಿಗೆ ಢಂಗ ಬಡ್ದಂಗ, ಹೋಗ ಬರ್ತಾ ಬತ್ತಲ ಗೊತ್ತಿ ಎಷ್ಟ ಹೊಡೆದಂಗ, ನೀ ಹಳ್ಳಿ ನೋಡ್ದ ಅಕ್ಕನ ಉಪ್ಪಿನ ಕಾಯ ಕಡ್ದಂಗ, ಹಳ್ಳಿ ಹುಡುಗನ ಹಾಟ ಕದ್ದಿ ಲಾವಣ್ಯ, ಈ ಮೀಸಿ ಮಾವನ ಮನಸ ಕದ್ದಿ ಲಾವಣ್ಯ, ನನ್ನ ತಕ್ಕಿಗೆ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗ ದವನ್ಯಾಗ ಮತ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದವನ್ಯಾಗ ಮತ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಾ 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 ಲಾ.
ಲಾ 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 ಲಾ.
ಮೇಡಮ್ ಅವ್ರ, ಏನನ್ರಿ ನೀವು ಇನ್ನೊಂದ್ಸಲ ಡ್ಯಾನ್ಸ್ ಮಾಡ್ಬೇಕಿದ್ರೆ ನಾವು, ಯಾಕಂದ್ರೆ ನೀವು ಕರೆಕ್ಟ್ ಮೂರ ಸಲ ಕೈ ಹಿಡಿದ್ರಿ ನೀವು.
ಯಾಕೆ
ಪಟ್ಟಿ ಭಾಳ ಕೊಟ್ಟಿನಿ ನಿಮ್ಗೆ. ಏನಂದ್ರೆ ಏನು?
ಈಗ್ಯಾರ ಏನಾಗೈತ್ರಿ?
ಹಾ
ಬರ್ರಿ, ನಾ ನಿಮ್ ತಪ್ಕೊಂಡೇ ಬಿಡ್ತೀನಿ. ಏ ಬರ್ರಿ ಬರ್ರಿ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಅಲ್ಲ, ತಲ್ಯಾಗ ಒಂದು ಕೂದ್ಲಿ ನಮ್ಮಂತ ಹುಡುಗ್ಯಾರ ಬೇಕು ಇಲ್ಲಿ ನಿನಗೆ? ಟಕಳೆ ಹಳೆ ಟಕಳೆ
ಹಲೋ ಮೇಡಮ್, ಕೂದಲ ತೊಗೊಂಡು ಏನು ಮಾಡ್ತೀರಿ ನೀವು? ಉಳ್ಕಿದ್ರ ಬರಬರ ಇದಾವಿಲ್ಲ, ಕೈ ಕಾಲ ದೊಡ್ಡದು ಹಾಕಾಕ.
ಏನ್ರ?
ಏ ಒಮ್ಮೆ ಪಟ್ ನಂಗೆ ಪ್ರಶ್ನೆ ಕೇಳ್ಬೇಡ್ರಿ, ನಂಗೆ ಅವಸರ ಗುರ್ತಾಗೋದಿಲ್ಲ. ಅನ್ನಂಗೆ ಮೇಡಮ್ ಅವ್ರ, ನೀವು ನನ್ನ ಯಾಕೆ ಒಲೆ ಅನ್ನಕತ್ತೀರಿ? ಕೂದಲಿಲ್ಲ ಅಂತಲ್ಲ ಆತ್ರಿ ರೀ. ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬ. ಈಗ
ಯವ್ವಾ ಎಲ್ಲೈತೆ ಯವ್ವಾ
ನೀವು ಪೇರಲ್ ಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮಕ್ಕಕ್ಕ
ನಾವು ಎಲ್ಲ ನಾವು ಎಲ್ಲ ಕಡೆ ಹಚ್ತೀವಿ ಮೇಡಮ್, ನಾವು ಎಲ್ಲ ಕಡೆ ಹಚ್ತೀವಿ ಮೇಡಮ್. ಅದ್ರ ಸಂಬಂಧ ಬೆಳಗ್ಗೆ ನಾವು ಹೊಂಟ್ರೆ ಸಾಕ್ರಿ, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನ ನಾವು.
ಯಾ
ಅವನ ಕಿರಣ ನನ್ನ ತಲೆ ಮೇಲೆ ಬಿದ್ದು ನನ್ನ ಕಿರಣ ಅವಂಗ ವಾಪಸ್ ಪಡ್ತಾ ಬಡ್ದು ಬಿಡ್ತತಿ.
ಬಿದ್ರ ಬಡದ್ರ
ಕೆಟ್ಟ ಕೆಟ್ಟ ಸುಡ್ತಾನೋ ಈ ಪುಣ್ಯಾತ್ಮ ಒಳಗೆ ಹೋಗ್ಬಿಡ್ತಾನೆ. ಹಾ, ಅದಕ್ಕೆ ಚಸ್ಮಾ ಹಾಕೊಂಡು ಹಿಡಿದ್ರು ನಾನು.
ಆ ಆಗ ಟಕಳೆ ಎಲ್ಲ ಟಕಳೆ ನನ್ನ ಹುಡುಗ್ಯಾರ ಬೇಕೇ ನಿನಗ? ಹೋಗ.
ನಿಮ್ಮಂಥವ್ರು ಬ್ಯಾಡ್ರಿ, ಬ್ಯಾರೆ ಅಂಥವ್ರು ಇದ್ರು ಕಳ್ಸ್ರಿ, ಅದಕ್ಕೇನಿಲ್ಲ.
ಎದಕ್ಕವು
ಮದುವೆ ಹಾಕ್ರಿ ಒಟ್ಟ.
ಮೊದಲ್ ತಲ್ಯಾಗ ಕೂದ್ಲ ಬೆಳೆಸ್ಕೊ ಮದ್ವೆ ಅಕ್ಕಾರ.
ಅದೇನು ಎರಡು ಎಕರೆ ಹೊಲ ಏನೋ ಅದು. ಅವ ದೇವ್ರ ಎಂಥ ಶಾಣೆ ಅಂತೀನಿ ನಾನು.
ಯಾಕ್ರಿ ಏನಾಯ್ತು?
ಎಲ್ಲರ ತಲೆ ಬಿಟ್ಟು ನನ್ನ ತಲೆಗೆ ಗಂಟು ಬಿಡ್ಬೇಕ ಅವ. ನನ್ನವ ಕಿತ್ತು ಒಂಥರ ವಿಚಿತ್ರ ಕಟ್ಟಿಂಗ್ ಮಾಡಿಬಿಟ್ಟ ನನ್ನ. ನಾವು ಎಲ್ಲ ಕಡೆ ಕೊಟ್ಟನ ಇಲ್ಲಿ ಅಟ್ಟ ಬಿಟ್ಬಿಟ್ಟ.
ಯಾ ಭಾರಿ ಭಾರಿ ರೀ. ಮನಗಂಡ ಹೈವೇದಾಗ ತೆಗ್ಗದ್ದಿನ ಇರ್ತತಿ, ಆದ್ರ ಒಟ್ಟ ಏನು ತೆಗ್ಗದ್ದಿನ ಇಲ್ರಿ.
ಎಲ್ಲ ತೊಂಬ ಲಾರಿ ಟ್ಯಾಕ್ಟ್ರಿ ಆದ್ರೂ ಓಡಿಸ್ಬಿಡು, ನಿನ್ನ ಹೆಸರು ಎಣ್ಣೆ ಚೊಯ್ಕೋತ ಹೋಗಿಲ್ಲ ಕಡೆ. ಅಲ್ಲ ಮೇಡಮ್ ಅವ್ರ, ಒಂದು ತಿಂಗಳು ಮದುವೆ ಆಗ್ರಿ ನಾನು ಬೇಡ, ಹದಿನೈದು ದಿವಸ ಅಷ್ಟು ಮದುವೆ ಆಗ್ರಿ.
ಏನು ಆ
ಬ್ಯಾಂಕ್ನ್ಯಾಗ ಸಾಲ ಗಿಲ ತೆಗೆದು ಲೋನ್ ಅದ್ನ್ಯಾಗ ಒಂದು ಕಾರ್ ತೊಗೊಂಡ್ಬಿಡುನ್ರಿ, ಶಿಸ್ತು ಹೈಪೈ ಗೋವಾ ಗಿವಾ ಅಡ್ಡಾಡಿ ಬಂದ್ಬಿಡುನು.
ಹಾ ಅಬ್ಬಬ್ಬಬ್ಬ ಬರೋಬ್ಬರ ಅನಿಸ್ತ.
ಆಮೇಲೆ ಏನ್ರ ಬರಬ್ಬರಿಸ್ತು ಜೀವನ ಮುಂದೆ ಸಾಗಿಸುನು.
ಆ
ಇಲ್ಲಾಂದ್ರೆ ನಿಮ್ಮ ಮನೆ ನೀವು ಹೋರಿ, ನಮ್ಮ ಮನೆ ನಾವು ಹಾಕಿ. ಕಾರ್ ಗಾಡಿದ ಯೋಚನೆ ಮಾಡಕ್ ಹೋಗ್ಬೇಡ್ರಿ ನೀವು. ಅವ್ರ ಬ್ಯಾಂಕ್ನವ್ರು ಏನು ಲೋನ್ ಕೊಟ್ಟಿರ್ತಾರಲ್ಲ, ಅವ್ರು ಎಲ್ಲೇ ಇದ್ರು ಬಂದು ತಾವು ತೊಗೊಂಡು ಹೋಗ್ಬಿಡ್ತಾರ ಅವ್ರು.
ಹಾ ಸುಮ್ ಹೋಗೋ
ಎಷ್ಟು ಸಲ ಹೋಗಲ್ರಿ ನಾನು, ಒಂದ್ ಸಲ ಹೇಳ್ರಿ ನಿಮ್ಮ ಹಿಂದೆ.
ಹೋಗೋ, ನಮ್ಮ ಮಾವ ಬರ್ತಾನ ಹೋಗ.
ಆ ಏನ್ ದೊಡ್ಡ ನಿಮ್ಮ ಮಾವೇನ?
ಏಯ್
ಇಂಥ ಮಾವುಗಳು ಎರಡು ಸಾಲಗಳು ನಿಂದ್ರಿಸಲಿಕ್ಕಿಲ್ಲ ನಾನು.
ನಮ್ಮ ಮಾವ ಯಾರು ಗೊತ್ತತ್ತಿಲ್ಲ ನಿನಗ?
ಯಾರವ
ಬಾಹುಬಲಿ.
ಇನ್ನೊಮ್ಮೆ ಹೇಳ್ರದನ್ನ?
ಬಾಹುಬಲಿ
ಬಾಹುಬಲಿ. ಅವ ಬಾಹುಬಲಿ ಆದ್ರೆ ಏನಾತ್ರಿ? ನಾ ಯಾರು ಗೊತ್ತಿಲ್ಲ ನಿಮಗ?
ಯಾರು?
ಆ ಮಗ ಜಿ
ಇವ್ ಇವ್ರು ಯಾರು?
ನಾ ಹೇಳೋದು ಬೇಡ, ನನ್ನ ಅಡ್ವರ್ಟೈಸ್ಮೆಂಟ್ ಮೊದಲು ಆಗ್ಬಿಟ್ಟತ್ತಿಲ್ಲ. ಹಲೋ ಮೇಡಮ್ ಅವ್ರ, ಆ ಬಾಹುಬಲಿ ಪಿಕ್ಚರ್ದಾಗ ಆ ಯಾರವ ಆ ಪಿಕ್ಚರ್ನಾಗ ಮುಂದೆ ಹಿಂದೆ ಚುಚ್ಚಾನ ಮಗ ಅವ. ನಾ ಹಂಗಲ್ಲ, ಅವ ಹೆಂಗ ಬರ್ಲಿ, ಯಾವುದೇ ಎಂಗಲ್ದಾಗ ಬರ್ಲಿ, ತಗೊಂಡು ಮುಂದ
ಹಾ, ನಮ್ಮ ಮಾವ ಬಂದಂದ್ರ ತಲ್ಯಾಗ
ಹ ಸಾಧ್ಯನೇ ಇಲ್ಲ. ಮಾರ್ಬಲ್ ಟೈಲ್ಸ್ ಹಾಕಿನ ಹಂಗ ಹಿಂಗ ಅಲ್ಲ, ಕಡುಗ ಮಣದ ಹೊಕ್ಕತ್ತ.
ಸುಮ್ಮ ಹೋಗ, ನಮ್ಮ ಮಾವ ಬರ್ತಾನ. ನಮ್ಮ ಮಾವ ಇನ್ನ ಮತ್ತೆ ಯಾರು ಗೊತ್ತೈತಿಲ್ಲ.
ಮತ್ತೆ ಅವ
ವೀರ ಮದಕರಿ,
ಇದು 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 ಚಂದ ಆತು. ಯಾರ್ಯವ ಹಂಗ ವೀರ ಮುದುಕೇರಿ ಅಂದಂಗ ಆತ.
ವೀರ ಮದಕರಿ.
ಅವ ಯಾವ ಮುದುಕಿ ಆದವ ಅಂತ ವಿಚಾರ ಮಾಡದ್ದೆ. ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಂಡ ಕರಿ ನಾವು. ಮೇಡಮ್ ಅವ್ರ, ಈಗಂತೂ ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಏನು?
ನಿಮ್ಮನ್ನೇನು ನೋಡಿ ನೀ ನಮ್ಮ ಕಣ್ಣಾಗ ನೀವು ನಟ್ಟು ಬಿಟ್ರಿ.
ಹಾ,
ಹೆಂಗಾರ ಮಾಡಿ ಜಿಟ್ಟಿಗಾಲ ಕೊಟ್ಟು ಬರೀ ಬಾಡಿಗೆ ಸಿಗ್ಲಿಕ್ಕಲ್ಲ ಬಸ್ ಸ್ಟ್ಯಾಂಡ್ನಾಗ ವಸ್ತಿ ಒಗದ ನಿಮ್ಮನ್ನ ಪಟಾಯಿಸಿ ನಿಮ್ಮ ಕಡೆಯಿಂದ ಮಾಮ ಚಕ್ಕಂದ ಆಡೋಣ ಬಾ ಅಂತ ಅನಿಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ. ಬರ್ರಿ ನೋಡೋಣ. ಈ ಸಲ ಬಿಟ್ಟು ಇನ್ನೊಂದ್ ಸಲ ಬಿಡುದವಿ.
ಹೋಗ ಹೋಗ.
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಹುರ್ಗ ಎಬಿಸಿ ಬಿಡುತ್ತನ, ಹುರ್ಗ ಎಬಿಸಿ ಬಿಡುತ್ತನ ಕಬ್ಬಿಣ ಪಡದಾಗ. ಮಾಮ
ಏ, ಏನ್ ಮಾಡಾಕತ್ತೀನಿ ನೀವು? ಅಲ್ಲ, ನನ್ನೇನ್ ಮಾಡಾಕತ್ತೀನಿ ನೀನು?
ಒಲ್ಲೆ ಅಂದ್ರಿ ಇಲ್ಲಿ ನಿಮ್ಮನ್ನೇನು ಮಾಡಕತ್ತಿದಿಲ್ಲ ನಾನು. ನೀವು ಒಲ್ಲೆ ಅಂದ್ರಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಂಡೆ. ಇನ್ನು ಆರು ತಿಂಗಳು ಯಾವ ಹೆಣ್ಮಕ್ಳು ಬೇಕಾಗಿಲ್ಲ ನನಗೆ.
ಹೋಗ್ ಹೋಗ.
ನಂದು ಬರೀ ಔಟ್ ಗೋಯಿಂಗ್ ಐತಿ, ಇನ್ಕಮಿಂಗ್ ಇಲ್ರಿ ಮೇಡಮ್.
ಏನಿಲ್ಲ ಇಲ್ಲಿ, ಅದು ಹೋಗೈತ್ ನಿಂದು.
ನಿಮಗೂ ಗೊತ್ತಾಗೈತಿ ಆ ವಿಷಯ. ನಾಯಿ ಸಹಿತ ನೋಡಿ ಒವ್ವ ಅಂತ ನನ್ ನನ್ ನೋಡ್ರ ಮನಸ್ಸರ ಅಟ್ಟ ಅಳಂಗಿಲ್ರಿ.
ಏನ್ ಕೆಲಸ ಇಲ್ಲ. ಪಾಪ
ಹಾ, ನಿಮ್ಮ ಮಾವ ಕೂಡ ನೀವು ಮಾತಾಡ್ರಿ ಊರಾಗ.
ಮಾವ ಬಂದ್ ಮಾಮ ಎಲ್ಲಿ ಹಾಳ ಹೋಗೈತಿ ಅಂತೀನಿ.